Nirmala Hosmani kitchenಗೆ ಸ್ವಾಗತ. ನಾ ಕವಳಿ ಉಪ್ಪಿನಕಾಯಿ ಮಾಡಿ ತೋರ್ಸಾತೇನೆ. ಈಗ ಕವಳಿಕಾಯಿ ಸೀಸನ್ ಐತಿ. ಆಲ್ರೆಡಿ ನಮ್ಮಲ್ಲಿ ಲೈಟ್ ಭಾಳ ಹೋಗ್ಯಾವ, ಇವತ್ತು ರಿಪೇರಿ ಐತಂತ. ಮತ್ತು ನನ್ನ ಫೋನ್ ಚಾರ್ಜೂ ಇಲ್ಲ. ನಾ ಒಂದು ಸ್ವಲ್ಪ ಸಣ್ಣದು ವಿಡಿಯೋ ಮಾಡಿ ಶಾರ್ಟ್ ಮಾಡಿ ತೋರ್ಸಾಕತ್ತೀನಿ ನೋಡಿ. ಅದಕ್ಕೆ ಏನೇನು ಸಾಮಗ್ರಿಗಳನ್ನು ಹಾಕೋದು ಹೇಳ್ತೀನಿ. ಇವು ಕವಳಿಕಾಯಿ, ಹಾಂ, ಇವನ್ನ ಹೆಂಚ್ಕೊಂಡೇನಿ ಆಲ್ರೆಡಿ ನಾನು ತೊಳೆದ ಸ್ವಚ್ಛಗೆ ಮಾಡಿ ಹೆಂಚ್ಕೊಂಡೇನಿ. ಅದಕ್ಕೆ ಏನೇನು ಸಾಮಾನು ಹಾಕ್ಬೇಕು ಅನ್ನೋದು ಹೇಳ್ತೀನಿ. ಮೊದಲ ಸ್ಟಾರ್ಟಿಗೆ ಉಪ್ಪು, ಹಾಂ, ಇದು 1 ಚಮಚ ಉಪ್ಪು ಐತಿ. ಸಣ್ಣ ತುಪ್ಪದ ಚಮಚಲೆ 1 ಚಮಚ ಉಪ್ಪು ಐತಿ. ಮತ್ತು ಹಿಂಗೆ ಒಂದು ಸ್ವಲ್ಪ ಕೈಲೇ ಇದನ್ನು ಮಾಡಬೇಕು ನೋಡಿ. ಇದು ಸಾಸ್ವೆ ಪುಡಿ 1 ಚಮಚ ಐತಿ. ಮತ್ತು ಇದು ಮೆಂತೆ, ಮೆಂತೆ ಇಸ ಇರ್ತೈತಿ, ಭಾಳ ಹಾಕಬಾರ್ದು. ಒಂದು ಅರ್ಧ ಸ್ಪೂನ್ ಹಾಕಿ ಹುರಿದ ಪುಡಿ ಮಾಡಿ ಇಟ್ಕೊಂಡೇನಿ. ಅರ್ಶಿನ ಪುಡಿ ಇಟ್ಕೊಂಡೇನಿ. 3 ಕುಡಿಸಿ ಹಾಕಾಕತ್ತೀನಿ. ಮತ್ತು ಖಾರ 2 ಸ್ಪೂನ್ ಹಾಕೇನಿ. ಮತ್ತು ಸಕ್ಕರೆ, ಚಾಕಾಕು ಸಕ್ಕರೆ. ಚಾಕಾಕು ಸಕ್ಕರೆ ಯಾಕೆ ಹಾಕ್ಬೇಕಂದ್ರೆ ಹುಳಿ ಇರ್ತಾವೆ, ತಿನ್ನೋಕ್ಕಾಗಂಗಿಲ್ಲ, ಸ್ವಲ್ಪ ಸಿಹಿ ಆಗಬೇಕು. ತುಪ್ಪ ಚಮಚಲೆ 4 ಚಮಚ ಸಕ್ಕರೆ ಹಾಕಿದ್ದೀನಿ. ಮತ್ತು ಎಲ್ಲ ಹಿಂಗೆ ಕಲಿಸ್ತೇನೆ ನೋಡಿ. ಇದು ಬುಟ್ಟ್ಯಾಗ 1 ಚಮಚೆ ಅಡ್ಗೆ ಮಾಡೋ ಚಮಚಲಿ 1 ಚಮಚ ಎಣ್ಣೆ ಹಾಕಿದ್ದೇನೆ. ಎಣ್ಣೆ ಕಾಸೇನು 2 ಕಾಳು ಸಾಸ್ವೆ ಹಾಕಿದ್ದೇನೆ. ಮತ್ತು ಬೆಳ್ಳುಳ್ಳಿ ಪೇಸ್ಟ ಮಾಡಿ ಹಾಕಿದ್ದೇನೆ. ಮತ್ತು ಎಣ್ಣೆ ಆರಿದಾಗ ಹಾಕಬೇಕು, ಸುಡು ಎಣ್ಣೆಯಾಗ ಬೆಳ್ಳುಳ್ಳಿ ಹಾಕಬಾರ್ದು, ಬೆಚ್ಚಗೈತಿ ಹಾಕಿದ್ದೇನೆ. ಈಗ ಅದಕ್ಕೆ ಹಾಕಾಕತ್ತೇನೆ ನೋಡಿ, ಕಲಿಸ್ತೇನೆ. ಅಂದ್ರೆ ಲೈಟ್ ಹೋಗ್ಯಾವ ಅಂದ ಕೂಡಲೇ ನಿಮಗೆ ಎಲ್ಲ ಶಾರ್ಟ್ ವಿಡಿಯೋ ಮಾಡಿ ತೋರ್ಸಾಕತ್ತೇನೆ ನೋಡಿ. ಕವಳಿ ಉಪ್ಪಿನಕಾಯಿಗೆ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮ್ಲಿ ಜೊತೆ ನಿಮ್ಮ ಫ್ರೆಂಡ್ ಜೊತೆ ಶೇರ್ ಮಾಡ್ಕೊಳ್ಳಿ. ಈಗ ಸೀಸನ್ ಐತಿ, ಊಟ ಹೋಗಂಗಿಲ್ಲ, ಹುಳಿ ಹುಳಿ ಬೇಕು ತಿನ್ನಕ್ಕೆ. ಹಾಂ, ಮಾಡ್ಕೊಂಡು ತಿನ್ನಿ ನೀವು. ಹಾಗೆ ಒಂದು ಸಬ್ಸ್ಕ್ರೈಬರ್ ಮಾಡಿ, ಪಕ್ಕದಲ್ಲಿ ಬೆಲ್ ಐಕಾನ್ ಒತ್ತಿ. Thank you.